ಎಲ್ಲರಿಗೂ ನಮಸ್ಕಾರ. C K Hungry Foodie YouTube ಚಾನಲ್ಗೆ ಸ್ವಾಗತ. ಇವತ್ತು ಒಂದು ರುಚಿಕರವಾದ ರವೆ ತಾಳಿಪಟ್ಟು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಹೊಸದಾಗಿ ನೋಡ್ತಿರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲು ಒಂದು ಬಟ್ಲು ಚಿರೋಟಿ ರವೆ, ನಾನು ಚಿರೋಟಿ ರವೆ ತೊಗೊಂಡಿದ್ದೀನಿ, ಬನ್ಸಿ ರವೆ ಅಲ್ಲ, ಚಿರೋಟಿ ರವೆ. ಒಂದು ಅರ್ಧ ಚಮಚ ಉಪ್ಪು, ಆಮೇಲೆ ಖಾರದ ಪುಡಿ ಒಂದು ಚಮಚ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಖಾರ ಜಾಸ್ತಿ ಬೇಕು ಅನ್ನೋರು ಜಾಸ್ತಿ ಹಾಕ್ಕೋಬೋದು ಖಾರದ ಪುಡಿ. ಈಗ ನೀರು ಹಾಕ್ಕೊಳ್ಳಿ. ನೀರು ಸ್ವಲ್ಪನೇ ಹಾಕ್ಕೋಬೇಕು. ಈಗ ಇದನ್ನು ನೀಟಾಗಿ ಕೈಯಲ್ಲಿ ಕಲಿಸ್ಕೊಳ್ಳಿ. ಒಂಚೂರು ಗಂಟಿರಬಾರ್ದು, ಆ ಥರ ಕಲಿಸ್ಕೋಬೇಕು. ನೋಡಿ, ಈ ಥರ ಕಲಿಸ್ಕೊಂಡಿದ್ದೀನಿ. ಇದು ಒಂದು ಅರ್ಧ ಗಂಟೆ ನೆನೆಯೋಕೆ ಬಿಟ್ಬಿಡಿ. ಈಗ ಒಂದು ಪ್ಲೇಟಲ್ಲಿ ತುರಿದಿರೋ ಅಂಥ ಕ್ಯಾರೆಟು, ಆಮೇಲೆ ಸಣ್ಣ ಕಚ್ಚಿರೋಂಥ ಈರುಳ್ಳಿ, ಆಮೇಲೆ ಸಣ್ಣಗೆ ಹಚ್ಚಿರೋ ಅಂಥ ಕೊತ್ತಂಬರಿ ಸೊಪ್ಪು, ರುಚಿಗೆ ಸ್ವಲ್ಪ ಉಪ್ಪು, ಯಾಕಂದರೆ ಹಿಟ್ಟಿಗೂ ಉಪ್ಪು ಹಾಕ್ಕೊಂಡಿದ್ದೀವಿ, ನೋಡ್ಕೊಂಡು ಹಾಕ್ಕೊಳ್ಳಿ. ಆಮೇಲೆ ಖಾರದ ಪುಡಿ, ಇದನ್ನು ಹಿಟ್ಟಿಗೂ ಹಾಕ್ಕೊಂಡಿದ್ದೀವಿ ಖಾರದ ಪುಡಿ, ಅದಕ್ಕೆ ಇಲ್ಲಿ ನೋಡಿ ಹಾಕ್ಕೊಳ್ಳಿ ಸ್ವಲ್ಪ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಮಾಡೋ ಟೈಮಿಗೆ ಮಾಡ್ಕೊಳ್ಳಿ, ಇಲ್ಲ ಅಂದರೆ ನೀವು ಉಪ್ಪು ನೀರು ನೀರು ಬಿಟ್ಬಿಟ್ಟು ಈರುಳ್ಳಿ ಎಲ್ಲ ಹಾಳಾಗುತ್ತೆ. ನೋಡಿ, ಇದು ಅರ್ಧ ಗಂಟೆ ಆಗಿದೆ. ನೋಡಿ, ಈ ಥರ ನೀರೆಲ್ಲ ಎಳ್ಕೊಂಡು ಎಷ್ಟು ಚೆನ್ನಾಗಾಗಿದೆ ಈಗ ಹಿಟ್ಟು. ಇದೇ ಹದದಲ್ಲಿ ಕಲಿಸ್ಬೇಕು. ಈಗ ಇದನ್ನು ತಾಳಿಪಟ್ಟು ಮಾಡೋದು ಹೇಳ್ಕೊಡ್ತೀನಿ. ಈಗ ನೋಡಿ, ಹಂಚು ಇಟ್ಟಿದ್ದೀನಿ. ಹಂಚನ್ನ ಬಿಸಿ ಮಾಡಬಾರ್ದು, ತಣ್ಣಗಿರ್ಬೇಕಾದ್ರೆ ತಟ್ಟಬೇಕು. ಫಸ್ಟು ಹಂಚು ಬಿಸಿ ಇದ್ದರೆ ತಟ್ಟೋಕ್ಕಾಗಲ್ಲ, ಅದಕ್ಕೋಸ್ಕರ ಈಗ ಒಂದು ಸ್ವಲ್ಪ ಹಿಟ್ಟು ಹಾಕ್ಕೊಳ್ಳಿ. ಈಗ ಮಿಕ್ಸ್ ಮಾಡಿರೋವಂಥ ಕ್ಯಾರೆಟ್ ಮಸಾಲಾನ ಅದಕ್ಕೆ ನೀಟಾಗಿ ನೋಡಿ ಇದೇ ಥರ ಒತ್ಕೋಬೇಕು. ಸೊ ಸ್ವಲ್ಪನೇ ಹಾಕ್ಕೊಂಡು ಪ್ರೆಸ್ ಮಾಡಿ. ನೋಡಿ, ಇದೇ ಥರ ಕಾರ್ನರ್ಗೆಲ್ಲ ಹಾಕ್ಕೊಂಡು ನಿಧಾನಕ್ಕೆ ಪ್ರೆಸ್ ಮಾಡ್ಕೊಳ್ಳಿ. ಫುಲ್ ತೆಳ್ಳಗೆ ತಟ್ಟಬೇಕು. ಅದಕ್ಕೆ ನೀವು ತಣ್ಣಗಿರ್ಬ ಹಂಚು ತಣ್ಣಗಿರ್ಬೇಕಾದ್ರೆ ತಟ್ಟಿ, ಬಿಸಿ ಮಾಡ್ಕೋಬೇಡಿ, ಚೆನ್ನಾಗಿ ಬರೋಲ್ಲ. ನೋಡಿ, ನಾನು ಈ ಥರ ನೋಡಿ ತೆಳ್ಳಗೆ ತಟ್ಕೊಂಡಿದ್ದೀನಿ. ಈಗ ಒಂದು ಸ್ವಲ್ಪ ಆಯಿಲು ಗರಿ ಬರೋಕ್ಕೋಸ್ಕರ. ಈಗ ನೀವು ಒಲೆ ಹಚ್ಚಿ, ಒಲೆ ಹಚ್ಬಿಟ್ಟು ಮುಚ್ಚಿಟ್ಬಿಡಿ. ನೋಡಿ, ಈಗ ಆಗಿದೆ ಇದು. ಈಗ ನೋಡಿ, ಮೀನು ಈ ಥರನೇ ಬೇಯಿಸಿ, ತುಂಬ ರೋಸ್ಟ್ ಮಾಡಬೇಡಿ, ಚೆನ್ನಾಗಿರಲ್ಲ ತಿನ್ನೋದಕ್ಕೆ. ನೋಡಿ, ಈಗ ಸೂಪರಾಗಿ ರೆಡಿ ಆಗಿದೆ. ನೋಡಿ, ತಾಳಿಪಟ್ಟು ರೆಡಿ ಆಯಿತು. ನೋಡಿ, ಗರ್ಗರಿಯಾದ ರುಚಿಯಾದ ತಾಳಿಪಟ್ಟು ರೆಡಿಯಾಗಿದೆ. ನೀವು ಒಂದ್ಸಲಿ ಮನೇಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಹೊಸ್ದಾಗಿ ನೋಡ್ತಿರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕು ಶೇರ್ ಮಾಡಿ. Thank you.